ನಾಯಕನಹಟ್ಟಿ ಹೋಬಳಿಯ ನಾಡ ಕಚೇರಿ ರೆವಿನ್ಯೂ ಇನ್ಸ್ಪೆಕ್ಟರ್ R I ರವರು ನಾಡ ಕಚೇರಿಯಲ್ಲಿ ಅವರ ಕೊಠಡಿ ಇದ್ದೂ ಸಹ ಬೇರೆ ಖಾಸಗಿ ಕೊಠಡಿಯಲ್ಲಿ ಕೆಲಸ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಇಂದು ಕೆಆರ್ಎಸ್ ಪಕ್ಷದಿಂದ ನಾಡ ಕಚೇರಿಗೆ ಭೇಟಿ ನೀಡಿ ಫ್ಯಾಕ್ಟ್ ಚೆಕ್ ಮಾಡಿರುವುದು ವಿಡಿಯೋ ವೈರಲ್. ಖಾಸಗಿ ಕೊಠಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವುದು ಬೆಳಕಿಗೆ ಬಂದಿದೆ. ಈ ಬಗ್ಗೆ ಉಪ ತಹಶೀಲ್ದಾರ್ ಅವರನ್ನು ಕೇಳಿದಾಗ ಇದು ತಮ್ಮ ಗಮನಕ್ಕೆ ಇಲ್ಲ, ಆದರೆ ಈ ನಾಡ ಕಚೇರಿಯಲ್ಲಿ ಅವರು ಕೆಲಸ ನಿರ್ವಹಿಸುತ್ತಿಲ್ಲ ಎಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಅಧಿಕಾರಿಗಳ ಆರ್ I ಕಚೇರಿ ಇದೆ, ಅಲ್ಲಿ ಇಲ್ಲ. ಅವರು ಈಗ ಎಲ್ಲಿ ಸಿಗ್ತಾರೆ ನಮಗೆ?
ಅವರೆಲ್ಲ ರೂಮ್ ಮಾಡ್ಕೊಂಡಿದ್ದಾರೆ ಇಲ್ಲೇ ಹೋಬಳಿಯಲ್ಲೇನೆ.
ಹ್ಮ್.
ಅದ್ಯಾವುದೋ ಎಲ್ಲ ಬಾರ್, ಶ್ವೇತಾ ಬಾರ್ ಹತ್ರ ಎಲ್ಲ ರೂಮ್ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ ಸರ್.
ಮಾಹಿತಿ ಇದೆ. ಅದು ಅಧಿಕೃತವಾಗಿ ಅವಕಾಶ ಇದೆಯಾ? ಅವಕಾಶ ಕೊಟ್ಟರೆ ಯಾರು? ನೀವೇನಾದರೂ ಕೊಟ್ರಾ ಅಥವಾ ತಹಶೀಲ್ದಾರ್ ಅವರು ಏನೋ ಅಲ್ಲ ಅಲ್ಲ ತಹಶೀಲ್ದಾರ್ ಅವರು ಏನಾದರೂ ಕೊಟ್ರಾ ಅಥವಾ ಡಿ ಸಿ ಅವರು ಅವಕಾಶ ಕೊಟ್ರಾ?
ಇಲ್ಲ ಸರ್, ನಮ್ಮನ್ನೇನು ಕೇಳಿಲ್ಲ ಸರ್.
ಯಾರು ಕೊಟ್ಟರು?
ಗೊತ್ತಿಲ್ಲ ಸರ್, ಮಾಹಿತಿ ಇಲ್ಲ ಸರ್ ನನಗೆ.
ಅಲ್ಲ, ಈಗ ಆರ್ ಎ ಅವರು ನಿಮ್ಮ ವ್ಯಾಪ್ತಿಗೆ ಬರ್ತಾರಾ?
ಹೌದು ಸರ್,
ನೀವು ನಿಮ್ಮ ವ್ಯಾಪ್ತಿಗೆ ಬಂದರೆ ಹಾಗಾದ್ರೆ ನೀವು ಕೇಳ್ತಾ ಇಲ್ವಾ ಅವ್ರಿಗೆ? ಕೇಳಿಲ್ವಾ ನೀವು ಅವರಿಗೆ?
ಕೇಳಿದೀವಿ ಸರ್, ಏನು ರೆಸ್ಪಾನ್ಸ್ ಇಲ್ಲ ಅವರು.
ಮತ್ತೆ ಈಗ ಕೇಳಿ ರೆಸ್ಪಾನ್ಸ್ ಇಲ್ಲ ಅಂದ್ರೆ ತಾವು ಏನು ಮಾಡಬೇಕು? ನೋಡಿ, ನೀವೇ ಹೇಳಿದ್ರಿ ಈಗ ಇವಾಗ ನಿಮಗೆ ಆರ್ ಎ ಅವರಿಗೆ ಕೊಠಡಿ ಅವಕಾಶ ಇದೆ ಅಲ್ವಾ?
ಇದೆ ಸರ್.
ನಿಮಗೆ ಕಚೇರಿಗೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಲ್ವಾ? ಆದರೆ ಇಲ್ಲಿ ಇರ್ತಾ ಇಲ್ಲ. ನೀವು ಇಲ್ಲಿದ್ದೀರಾ, ಆರ್ ಎ ಎಲ್ಲೋ ಒಂದು ಕಡೆ ಇರ್ತಾರೆ. ಮತ್ತೆ ನಿಮ್ಗೆ ಇಲಾಖೆವಾರು ದಾಖಲೆಗಳನ್ನ ರೈತರು ಇಲ್ಲಿ ಹೆಂಗೆ ಸಹಕರಿಸ್ತದೆ? ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಅಲ್ಲಿ ದಾಖಲೆ ತೊಗೊಂಬರ್ಬೇಕು, ಇಲ್ಲಿ ತೊಗೊಂಬರ್ಬೇಕು, ಒಂದೇ ಕ- ಒಟ್ಟಿಗೆ ಇರ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ? ಏನಕ್ಕೆ ಅವರು ಸಪ್ರೇಟ್ ಕಚೇರಿಯನ್ನು ಓಪನ್ ಮಾಡ್ಕೊಳ್ಳೋ ಉದ್ದೇಶ ಏನು?
ಐದಾರು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಬೇಕು.
ಅದರಲ್ಲಿ ಬಾಡಿಗೆಯನ್ನ ಕಟ್ಕೋಬೇಕು. ಆ ಬಾಡಿಗೆ ಕಟ್ಟುವಂತಹ ಕಚೇರಿಗೆ ಯಾರು ಹಣ ಒದಗಿಸ್ತಾರೆ? ಸರ್ಕಾರದಿಂದ ಕೊಡ್ತಾ ಇದ್ದೀರಾ ಅಥವಾ ಅವರೇ ಹಾಕೊಳ್ತಾ ಇದ್ದಾರಾ? ಅವರೇ ಹಾಕೊಳ್ತಾ ಇದಾರೆ ಅಂದ್ರೆ ಯಾವ ಮೂಲದಿಂದ ಹಣ ಹಾಕ್ತಾ ಇದಾರೆ?
ಸರ್ಕಾರದಿಂದ ಏನು ಕೊಡಲ್ಲ ಸರ್.
ಏ ಓಕೆ, ನೀವು ಸರ್ಕಾರದಿಂದ ಕೊಡ್ತಾ ಇಲ್ಲ, ಹಾಗಾದ್ರೆ ಆ ಹಣಕ್ಕೆ ಬಾಡಿಗೆಗಂತೂ ಹಣ ಕೊಡಲೇಬೇಕು. ಯಾರು ಕೊಡ್ತಾರೆ? ಅವರೇ ಕೊಡ್ತಾರೆ. ಅವ್ರಿಗೆ ಮೂಲ ಎಲ್ಲಿ ಬರುತ್ತೆ?
ಅವರ ಜೇಬಿಂದ ಕೊಡೋಕ್ಕೂ ಉದ್ದೇಶ.
ಅದು ಮಾಹಿತಿ ಇಲ್ಲ ಸರ್.
ದಯವಿಟ್ಟು ನೋಡಿ, ಈಗ ಕಚೇರಿ ಕೊಠಡಿಗಳು ಲಭ್ಯವಿಲ್ಲ ಅಂದ್ರೆ ಅದು ತಹಶೀಲ್ದಾರ್ ಅಥವಾ ಡಿ ಸಿ ಅವರು ಏನಾದರೂ ಪರ್ಯಾಯವಾಗಿ ಒಂದು ವ್ಯವಸ್ಥೆ ಮಾಡಬೇಕು. ಆದರೆ ಅದು ಅಧಿಕೃತವಾಗಿ ಮಾಡಬೇಕಾಗ್ತದೆ. ಆ ರೀತಿ ಆದ್ರೆ ನಿಮಗೆ ಮಾಹಿತಿಗಳು ಬಂದಿಲ್ಲ ಅಂತ ಹೇಳ್ತಾ ಇದ್ರೆ, ಆ ಥರ ಯಾವುದೋ ವಿಚಾರಗಳು ತಿಳಿದಿಲ್ಲ ಅಂತ ಹೇಳ್ತಾ ಇದ್ರೆ, ಹೌದಾ?
ಹೌದು.
ಹೌದು. ಹಾಗಾದ್ರೆ ನೀವು ಇವಾಗ ಅವರು ಅವರು ಏನು ಅದು ಅನಧಿಕೃತವಾಗಿ ಒಂದು ಖಾಸಗಿ ಕಚೇರಿಯನ್ನು ಮಾಡ್ಕೊಂಡಿರುವಂಥದಕ್ಕೆ ತಾವುಗಳು ತೆಗೆದುಕೊಂಡಂತಹ ಕ್ರಮದ ಬಗ್ಗೆ ಮಾಹಿತಿ ಏನು?
ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ ಸರ್, ಅವ್ರ ಗಮನದಲ್ಲಿದೆ.
ಹಾಂ, ಆಯ್ತು. ಈಗ ನೋಡಿ, ನಾವು ಫೋನ್ ಮಾಡಿದ್ವಿ. ಈಗ ಅವರು ಆರ್ ಅವರು ಇದ್ದಾರಾ? ನಿಮ್ಗೆ ಫೋನ್ ತೆಗಿತಾ ಇಲ್ಲ. ನೀವು ತಹಶೀಲ್ದಾರ್ ಗಮನಕ್ಕೆ ತಂದು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಇಲ್ಲಿ ಬರಕ್ಕೆ ತಿಳಿಸ್ಬೇಕು ತಾವು. ಇದು ನನ್ನ ಒಬ್ಬಂದ ಪ್ರಶ್ನೆ ಅಲ್ಲ, ಅಲ್ಲಿ ಹಲವಾರು ರೈತರ ಸಮಸ್ಯೆ ಅವ್ರು ಹೇಳ್ಕೊಂಡಿದ್ದಕ್ಕೆ ನಾವು ಇವತ್ತು ಬಂದಿದ್ದೇವೆ. ನೋಡಿ, ಇಲ್ಲಿ ಸ್ಥಳೀಯ ಎಲ್ಲ ರೈತರು ಇಲ್ಲಿ ಇದ್ದಾರೆ. ಹೇಳಿ, ಈ ಈ ಸಮಸ್ಯೆ ನಿಮ್ಗೆ ಯಾವಾಗಿಂದ ಕಣ್- ಉಲ್ಬಣ ಆಗಿದೆ ಈ ತರ?
ಸರ್ ನಮಸ್ತೆ ಸರ್, ನಾವು ಕರ್ನಾಟಕ ರಾಜ್ಯ ರೈತ ಸಂಘ ನಾಯಕನಹಟ್ಟಿ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮಿಸಿ ಅಂತ. ನಾವು ಹಲವಾರು ಬಾರಿ ನಾಡ ಕಚೇರಿ ಉಪ ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ವಿ. ಆರ್ ಐ ಅಲ್ಲಿ ಯಾರೋ ಒಂದು ಐದಾರು ಐದಾರು ಸಾವಿರ ರೂಪಾಯಿ ಬಾಡಿಗೆ ಕೊಟ್ಟು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಹಿಂದಿನ ಉದ್ದೇಶ ಏನಂತ ಗೊತ್ತಿಲ್ಲ. ಅಲ್ಲಿ ಲಂಚಾವತಾರ ನಡೀತದಂತ ನಮ್ಮ ಅನು ಅನುಮಾನ ಸರ್. ಯಾಕಂದ್ರೆ ಇಲ್ಲಿ ಕಚೇರಿ ಇದ್ದಾಗ ಲಂಚ ತಾಮಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಸಪರೇಟ್ ಆಗಿ ರೂಮ್ ಮಾಡಿ ಮಾಡ್ತಾ ಇದಾರೆ ಅಂದ್ರೆ ಮತ್ತೆ ಅದೇನೋ ಒಂದು ಎಲ್ಲರಿಗೂ ಒಂದು ತಿಳಿದಂತ ವಿಚಾರ, ಸಾಮಾನ್ಯ ಜ್ಞಾನ ಇರೋಂಥ ವಿಚಾರ. ಆದ್ರೆ ನಾವು ನಾಲ್ಕು ಹಲವಾರು ಬಾರಿ ನಾವು ಅವ್ರ ಅವರ ವಾಲಂಟಿಯರ್ ಅವ್ರ ಹತ್ರ ಹೋಗಿ ನಾವು ಕೇಳ್ಕೊಂಡ್ವಿ. ಆದ್ರೂ ನಮ್ಮ ಉಪ ತಹಶೀಲ್ದಾರ್ ಅವ್ರ ಮುಖಾಂತರ ಮನವಿ ಕೊಟ್ಟಿದ್ವಿ. ಮುಖ ಉಪ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಅಂತ ಒಂದು ಮನವಿ ಕೊಟ್ಟಿದ್ವಿ. ಆದ್ರೆ ಯಾವುದೇ ರೆಸ್ಪಾನ್ಸ್ ಇಲ್ಲ. ಅವ್ರು ಯಾರ ಮಾತನ್ನು ಕೇಳ್ತಿಲ್ಲ. ಆ ಶಕುಂತಲಾ ಮೇಡಮ್ ಅವರು ಅವರು ಅವ್ರ ಬಗ್ಗೆನೂ ಯಾವುದೇ ಕೇರ್ಲೆಸ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂತು. ಅದರಂತೆ ಈಗ ನಾವು ಸರ್ಕಾರಿ ಕಚೇರಿಗಳಲ್ಲಿ ದಾಖಲೆಗಳ ಅಲ್ಲಿ ಪ್ರೈವೇಟ್ ರೂಮ್ಗಳಲ್ಲಿ ಇಟ್ಕೊಂಡಾಗ ಅಲ್ಲೇನ ಅಚಾತುರ್ಯ ಆದ್ರೆ ಆ ದಾಖಲೆಗಳಿಗೆ ಜವಾಬ್ದಾರಿ ಯಾರು? ಆ ದಾಖಲೆಗಳು ಈಗ ಇಡೀ ನಮ್ಮ ನಾಯಕನಹಟ್ಟಿ ಹೋಬಳಿಯ ಸಮಸ್ತ ರೈತ ಸಮುದಾಯದ ಒಂದು ದಾಖಲೆಗಳು ಅಲ್ಲಿರ್ತವೆ. ಆದ್ರೆ ತಗೊಂಡೋಗಿ ಸಪರೇಟ್ ಒಂದು ರೂಮ್ ನಲ್ಲಿ ಇಟ್ಟಿದ್ದಾರೆ ಅಂದ್ರೆ ಖಾಸಗಿ ಕೊಠಡಿಯಲ್ಲಿ ಆ ದಾಖಲೆಗಳಿಗೆ ಜವಾಬ್ದಾರಿ ಯಾರು? ಜಿಲ್ಲಾಧಿಕಾರಿ ಆಗ್ತಾರ, ಮತ್ತೆ ತಹಶೀಲ್ದಾರ್ ಆಗ್ತಾರ, ಉಪ ತಹಶೀಲ್ದಾರ್ ಆಗ್ತಾರ, ಆರ್ I ಆಗ್ತಾರ? ಇದಕ್ಕೆ ನೇರವಾಗಿ ಉತ್ತರ ನಮಗೆ ಆಗ್ಬೇಕದು ತಕ್ಷಣವೇ. ಅದು ಅವ್ರು ನೇರವಾಗಿ ಬಂದು ಇಲ್ಲಿ ಕಚೇರಿ ಇಲ್ಲ ಅಂತಂದಾಗ ಬೇಕಿದ್ರೆ ಬೇರೆ ಆಪ್ಷನ್ ಸರ್ಕಾರನೇ ಅವರಿಗೆ ಇದು ಮಾಡ್ಕೊಡುತ್ತೆ. ಆದ್ರೆ ಕಚೇರಿ ಇದ್ದು ರೂಮ್ ಇದ್ದು ಅದಕ್ಕೆ ರೂಮ್ಗೆ ಬೀಗ ಹಾಕಿ ಅದನ್ನ ಒಂಥರ ಅಡಿಗೆ ಮನೆ ತರ ಯೂಸ್ ಮಾಡ್ಕೊಂತಾರೆ. ಇದಕ್ಕೆ ಆ ಸರ್ಕಾರನೇ ಆ ಬಾಡಿಗೆ ಅವ್ರು ಖಾಸಗಿ ಕೊಠಡಿಗೆ ಬಾಡಿಗೆ ಕೊಡ್ತೋ ಇಲ್ಲ ಇವ್ರು ಜೋಬಿಂದ ಕೊಡ್ತಾ ಇದಾರೆ, ಅದು ಗೊತ್ತಾಗಬೇಕಾಗುತ್ತೆ. ಈಗ ಅವ್ರು ಜೋಬಿಂದ ಕೊಡ್ತಾರೆ ಅಂತಂದ್ರೆ ಏನ್ ಉದ್ದೇಶ ಅದು? ಆ ಜೇಬಿಂದ ಅವ್ರ ಸಂಬಳದಿಂದ ಒಂದು ಒಬ್ಬರಿಗೆ ಟೀ ಕುಡ್ಸೋದು ಕಷ್ಟ ಈ ಈ ಪರಿಸ್ಥಿತಿ ಅಂತದ್ದು. ಅವ್ರ ಜೇಬಿಂದ ಐದಾರು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಿ ಒಂದು ಸಪರೇಟ್ ರೂಮ್ ಮಾಡಿದಾರೆ ಅಂತಂದ್ರೆ ಅದನ್ನ ಮರ್ಮ.
ವಿಡಿಯೋ ಮೂಲಕದಲ್ಲಿ ಎಲ್ಲ ವಿಚಾರವನ್ನು ಗಮನಿಸಿ ವಿಡಿಯೋವನ್ನು ಮಾಡಿ ನಾವು ಇದರಲ್ಲಿ ಅಪ್ಲೋಡ್ ಮಾಡ್ತೇವೆ. ವಿಚಾರ ಎಷ್ಟಿದೆ, ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ನಾಡ ಕಚೇರಿಯಲ್ಲಿ ಅಧಿಕಾರಿಗಳ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಒಂದು ಕೊಠಡಿಯ ವ್ಯವಸ್ಥೆ ಇದ್ದೂ ಅವರು ಖಾಸಗಿ ಕಚೇರಿಯನ್ನು ಮಾಡ್ಕೊಂಡು ಹೋಗೋದು, ಮತ್ತು ನಂತರ ಅದೇ ಹಂತದ ಕೆಳ ಹಂತದಲ್ಲಿರುವಂತಹ ಡಿ ಟಿ ಕೆಳಗಡೆ ಹಂತದಲ್ಲಿರುವಂತವರು, ನಂತರ ಆರ್ I ಕೆಳಗಡೆ ಇರುವಂತಹ ಏನು ವಿ ಐಗಳು ವಿ ಐಗಳು ಏನಿದೆ ನಾವು ಅಂದ್ರೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಅಂತ ನಾವು ಏನ್ ಹೇಳ್ತೀವಿ, ಅವರು ಸಹ ಸರಿಯಾದ ರೀತಿಯಲ್ಲಿ ಅವ್ರ ಮೂಲ ಸ್ಥಾನಗಳಲ್ಲಿ ಇರತಕ್ಕಂತ ಗ್ರಾಮಗಳಿಗೆ ಹೋಗ್ಬಿಟ್ಟು ಕೆಲಸವನ್ನು ನಿರ್ವಹಿಸಬೇಕು. ಇವರು ಸಹ ಅದೇ ರೀತಿ ಚಾಲಿ ಅಂದ್ರೆ ಯಾವುದೋ ಒಂದು ಕಟ್ಟಡವನ್ನು ಮಾಡ್ಕೊಳ್ಳೋದು, ಯಾವುದೋ ಸಂದಿನಲ್ಲಿ ಇರುವಂತದ್ದು. ಇವರು ರೈತರು ಹುಡ್ಕೊಂಡು ಅವ್ರು ಕೇಳ್ಕೊಂಡು ಇವ್ರು ಕೇಳ್ಕೊಂಡು ಇಲ್ಲಿ ಬಂದು ಅಲ್ಲಿ ಬಂದು ಅವ್ರ ಪೆಟ್ರೋಲು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಹೋಗೋದೇ ಅಲ್ದಾಡುವಂತ ಪರಿಸ್ಥಿತಿನೇ ಇನ್ನೂ ಇದು ನಿವಾರಣೆ ಆಗ್ತಾ ಇಲ್ಲ. ಇದು ಮಾನ್ಯ ತಹಶೀಲ್ದಾರ್ ಅವರು ಗಮನಿಸಬೇಕು.